ಹೇಳ್ತಾರಲ್ಲ, ನಾನು ಹಂಗೆ ಓದ್ತೀನಿ, ಇದು ಓದ್ತೀನಿ, ಅದು ಮುಗಿಸಿದೆ, ಇದು ಮುಗಿಸಿದೆ, ಇಲ್ಲ ಅದು ಮುಗಿಸಿದೆ, ಇದು ಮುಗಿಸಿದಿಲ್ಲ, ರಿಸಲ್ಟ್ ಇಂಪಾರ್ಟೆಂಟ್ ಐತೆ. ಕರೆಕ್ಟಾಗಿ ತಿಳ್ಕರಿ. ಯಾರು ನೋಡ್ತಾರೆ ನಿಮ್ಗೆ? ಇಲ್ಲಾಂದ್ರೆ ಯಾರು ಅದು ಬಿಟ್ಟು ಇನ್ನೊಬ್ಬನ ತಗೊಂಡು ಏನ್ ಮಾಡ್ತಾರೆ? ಹೌದು, ಇನ್ನೊಬ್ಬರ ಬಗ್ಗೆ ತಗೊಂಡು ಸುಮ್ಮನೆ ಸ್ಟಡಿ ಮಾಡ್ರಿ. ಗೌರ್ಮೆಂಟ್ ಐದು ಐದನೇ ಕ್ಲಾಸ್ಲಿಂದ ಹನ್ನೆರಡನೇ ಕ್ಲಾಸ್ ತನಕ ಬುಕ್ ತಗರಿ, ಗೌರ್ಮೆಂಟ್ ಬುಕ್ಸ್ ತಗರಿ, ಕರೆಕ್ಟಾಗಿ ನೋಡ್ಕೆ ಸ್ಟಡಿ ಮಾಡಿ, ನ್ಯೂಸ್ ಪೇಪರ್ ಎಲ್ಲ ಓದ್ರಿ. ನೀವು ಬುದ್ಧಿವಂತರಾಗ್ತೀರಿ. ನಾಳೆ ನಾಲ್ಕು ಮಂದಿ ನಿಮ್ಮ ಮನೆಗೆ ಬರ್ತಾರಪ್ಪ, ಹೌದು? ಇಲ್ಲ ಅಂತಂದ್ರೆ ಏನ್ ಮಾಡ್ತಾ? ಹೌದಿಲ್ಲ, ಅವ್ನು ಎಷ್ಟೋ ಓದಿದ ನೋಡು, ಎಷ್ಟೋ ಓದಿಸಿದ್ರು ನೋಡು, ನೌಕರಿ ಬಂದಿಲ್ಲ ಅಂತ ಮತ್ತೆ ಆ ಜನ ಏನೋ ಮಾತಾಡ್ತಾವ, ಏನೋ ಮಾತಾಡ್ಕೇಳಿ ನೀವು. ಬಟ್ ಓದೋದ್ ಕಲೀರಿ ಫಸ್ಟ್. ನಿಮ್ದು ಏನೈತೆ ಒಂದು ಏಮ್ ಇಟ್ಕಾರೆ ಕರೆಕ್ಟಾಗಿ, ಅದು ಆಟೋಮೆಟಿಕ್ ಆಗಿ ಈಡೇರಿಸ್ಬೇಕು. ನಿಮ್ ಕೈಲೇ ಐತೆ ಕರೆಕ್ಟಾಗಿ ಏಮ್ ಇಟ್ಕೊಂಬದು ಅಷ್ಟೆಲ್ಲ ಸ್ಟಡಿ ಮಾಡ್ಬೇಕು. ಇದ್ದಷ್ಟು ಜನ ಖುಷಿ ಇರ್ಬೇಕು. ಮನೆ ಮನೆ ಇಂಪಾರ್ಟೆಂಟ್. ಮನೆ ಇಲ್ಲ ಅಂದ್ರೆ ಆಯ್ತು, ಇರೋದಲ್ಲ, ಸಾಧ್ಯನೇ ಇಲ್ಲ. ಅದು ಕರೆಕ್ಟಾಗಿ ತಿಳ್ಕರಿ. ನೀವು ಏನನ್ನ ಫೋನ್ ತಗೊಂಡು ನೋಡಕತ್ತೀರಿ ಅಂದ್ರೆ ಅದು ನಿಮ್ಮ ತಂದೆ ತಾಯಿಗಳ ಒಂದು ಆ ಕೃಪಾ ಕಟಾಕ್ಷ ಅಂತ, ಆಶೀರ್ವಾದ ಅಂತ, ಅದು ನೀವು ಗಮನಿಸ್ರಿ. ಕರೆಕ್ಟಾಗಿ ಸ್ಟಡಿ ಮಾಡ್ಬೇಕು. ನೀವು ಭಾರಿ ಓದ್ಬೇಕು. ಓದ್ತಾ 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 ನಿಮ್ಗೆ ಗೊತ್ತಾಗೋದಕ್ಕೆ ಏನೈತಿ? ಓದಕ್ಕೆ ಏನಪ್ಪ ನಮ್ಗ? ಹೌದಲ್ಲ, ಓದೋದು ಮೆದುಳು ಕೊಟ್ಟನ ದೇವ್ರು, ಹದ್ನಾಲ್ಕು ನೂರು ಗ್ರಾಮ್, ಎರಡು ಕೈ ಕೊಟ್ಟನ ಪುಸ್ತಕ ಇಟ್ಕೊಳಕ, ಕಣ್ಣು ಕೊಟ್ಟನ, ಹೌದಲ್ಲ, ಕಿವಿ ಕೊಟ್ಟನ, ಅರ್ಥ ಮಾಡ್ಕೊಂಬ ಕೆಪಾಸಿಟಿ ಕೊಟ್ಟನ. ಸ್ಟಡಿ ಮಾಡ್ರಿ, ಓದ್ರಿ. ಊರಾಗ ಹೋಗ್ರಿ, ನಿಮ್ಮೂರಾಗ ನಿಮ್ಮೂರಾಗ ಇರ್ತದ ಯಾವ್ದಾರ ಮಾನೆ ಗಿಡ, ಹುಂಚಣ್ಣಿ ಗಿಡ, ಹೌದಲ್ಲ, ಯಾವ್ದಾರ ತೆಂಗಿನ ಗಿಡ, ಗದ್ದೆ ಗಿದ್ದೆ ಕುಂತು ಹೋದ್ರಿ, ಗುಡ್ದಾಗ ಹೋದ್ರಿ, ಹೌದಲ್ಲ. ದುಡ್ಡಿಲ್ಲ ಸರ್ ನಮ್ಮ ಲೈಬ್ರರಿಗೆ ಬರಾಕ, ಏ ಗುಡ್ ಗುಡ್ಡಕ್ಕೆ ಹೋಗಿ ಓದ, ನಾವೇನ್ ಲೈಬ್ರರಿಗೆ ಹೋದಿವ? ಅಲ್ಲಿ ಹೋಗ್ರಿ, ಅಲ್ಲಿ ಸರ್ಕಾರ ಹಣ್ಣಿನ ತೋಟ, ಮಾನ್ಯವಾಗ ನಾವು ಸರ್ಕಾರ ಹಣ್ಣಿನ ತೋಟ ಕುಂತ್ಕೆಸೆ ಆ ಸ್ಟಡಿ ಮಾಡ್ತಿದ್ದೆ, ಹೌದಲ್ಲ. ಇಲ್ಲೇ ಓದ್ಬೇಕಂತಿಲ್ಲ. ಓ ಚಿಂತೆ ಇದ್ದವನಿಗೆ ಎಲ್ಲಾದ್ರೂ ಓದ್ಬೋದೈತೆ. ಅದು ನಮ್ಗೆ ಮಾರ್ಕೆಟ್ನಾಗ ಕುಂತು ಓದ್ಬೋದು ಮನಸ್ಸು ಮಾಡಿದ್ರೆ. ಏನು ನಮಗ ಬಹಳ ಇಂಪಾರ್ಟೆಂಟ್, ಸರಿಯಾಗಿ ಅಪ್ಡೇಟ್ ಮಾಡ್ಕೋಬೇಕು, ತಿಳ್ಕೊಬೇಕ್ರಿ. ತಿಳ್ಕೊಂಡ್ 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 ತಿಳ್ಕೊಂಡು ಆ ನಿಮ್ಗೆ ಆಟೋಮೆಟಿಕ್ ಆಗಿ ಒಂದು ದಾರಿ ಸಿಗ್ತದೆ, ಊಟ ಸಿಗ್ತದೆ. ಇಲ್ಲಾಂದ್ರೆ ಇನ್ನ ಎಲ್ಲಿ, ಇಲ್ಲಾಂದ್ರೆ ಯಾವ ಪರಿಸ್ಥಿತಿ ಬಹಳ ಕಠಿಣ. ಅದೇ ಯಾವ್ದು ನುಚ್ಚು ನುಚ್ಚಿನನ್ನ, ಇಲ್ಲ ಬ್ಯಾಳೆ, ಆ ಇಲ್ಲಾಂದ್ರೆ ನೀರ್ ಬ್ಯಾಳೆ, ಹೌದಲ್ಲ ಅವೆಲ್ಲ. ಇಲ್ಲಾಂದ್ರೆ ಯಾವ್ದೋ ಲಗ್ನದಾಗ ಪಗ್ನದಾಗ ಆ ಮದುವೆ ಹೂ ಕಳ್ತಲಿಂದ ಊಟ ಮಾಡ್ಕೊಂಬರೋದು, ಈ ರೀತಿ ಇರ್ತಾವ ನಮ್ಮ ಸಮಸ್ಯೆ. ನಾವೇನ್ ಮಾಡಿಲ್ಲ, ಎಲ್ಲ ನಾವು ಮಾಡೀವಿ. ಬಟ್ ಏನಂತ ಕೊಟ್ರಿಗಿನ ನಾವು ತಿಳ್ಕೊಂಡಿವಿ. ನೀವು ತಿಳ್ಕರಿ, ಉದ್ಧಾರ ಆಗ್ರಿ, ಬುದ್ಧಿವಂತರಾಗ್ರಿ. ನಿಮ್ ತಂದೆ ತಾಯಿ ಕಡೆ ಗಮನ ಕೊಟ್ರಿ. ನಿಮ್ಗೆ ಹೊಸದ ಒಂದು ನಿಮ್ಮ ಅಮ್ಮಗ ಸೀರೆ ಕೊಡ್ಸ್ರಿ, ಚಲೋ ಹೈ ಕ್ವಾಲಿಟಿ ಒಂದು ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ರೂಪಾಯಿ, ಅವಾಗ ನಿಮ್ಗೆ ಜೀವನ ಸಾರ್ಥಕ ಆಗ್ತದ. ಅದು ಬಿಟ್ಟಿಗೆ ಏನ್ ಬೇಕದು ಮಾಡಕ್ ಹೋಗ್ಬ್ಯಾಡ್ರಿ. ನೀವು ನಮ್ದು ನೋಡ್ಬೇಕಂದ್ರೆ ಯಾರ್ದ ನೋಡ್ಕೇರಿ ನೀವು. ಮತ್ತೆ ನೀವು ಅವ್ ಯಾವ ಲೈಕ್ ಪೈಕ್ ಯಾ ನೋಡಿ ಡಿಸ್ಲೈಕ್ ಮಾಡ್ರ ಅಂತ ಹೇಳಿ, ಹೌದಿಲ್ಲ, ನೀವು ಡಿಸ್ಲೈಕೇ ಮಾಡ್ರಿ, ನೀವು ನೋಡನ್ ನೋಡ್ರಿ, ಬಿಡೋಣ ಬಿಡ್ರಿ, ಬಟ್ ಬುದ್ಧಿವಂತರಾಗ್ರಿ, ಬುದ್ಧಿವಂತರಾಗ್ರಿ. ನಿಮ್ ತಂದೆ ತಾಯಿನ ಆ ಕಡೆ ಗಮನಿಸ್ರಿ, ನಿಮ್ ಮನೆ ಕಡೆ ನೋಡ್ರಿ, ಗುಡಿಸಲು ಇರ್ತದ, ಮನ್ಯಾಗ ಗಂಗಳ ಸೊಟ್ಟ ಪುಟ್ಟ ಇರ್ತಾವ, ಹೌದ್ರ? ಆ ತೆಪೇಲೆ ಇರ್ತಾವ, ತೆಪೇಲೆಗಳು ನೀರ್ ಕಾಸಾಗ ಇರ್ತದ ಮನ್ಯಾಗ. ಆ ತೆಪೇಲೆ ಕಂಡನೇ ಇರ್ತದಲ್ಲ, ಕಂಟ ಇರ್ತದಲ್ಲ, ಹಿಂಗ್ ಹಿಡ್ಕೊಂಡ್ ಪಾಪ ಆ ಟವಲಿಂದ ನೀರ್ ತಗವ ಅಂತ ಕೆಸ ಇರ್ತ, ನೀರ್ ತಂದಿರ್ತಾರ ಮನೆಗೆ ತಂದೆ ತಾಯಿ ಮೈ ತಗೊಳಕ. ಅವೆಲ್ಲ ಅವ್ ನೆನ್ಪ್ ಮಾಡ್ಕೋಬೇಕು. ಅವೆಲ್ಲ ನೆನ್ಪ್ ಮಾಡ್ಕೊಂಡ್ರೆ ಮಾತ್ರ ತಲೆಯಾಗೆಲ್ಲ.